Hello friends, welcome to the channel. ಇವತ್ತು ನಲ್ ಎಕ್ಸಾಂಪಲ್ ಬಗ್ಗೆ ತಿಳ್ಕೊಂಬೋಣ. ಇಲ್ಲಿ ನಲ್ ಎಕ್ಸಾಂಪಲ್ ಅಂತಂದರೆ ಇವಾಗ ಓವರ್ ರೈಡ್ ಮೆಥಡ್ ಅನ್ನೋದು ನೀವು ಕೇಳಿರ್ತೀರ. ಮೆಥಡ್ ಓವರ್ ರೈಡ್ ಅನ್ನೋ ಕಾನ್ಸೆಪ್ಟ್ ಎಲ್ಲಿ ಜಾವಾದಲ್ಲಿ. ಇವಾಗ ನೋಡಿದ್ರೆ ಮೆಥಡ್ ಓವರ್ ರೈಡ್ ಅಂದರೆ ಏನು? ಎರಡು ಸೇಮ್ ನೇಮ್ ಇರ್ತತೆ, ಪ್ಯಾರಾಮೀಟರ್ ಡಿಫ್ರೆಂಟ್ ಇರುತ್ತೆ, ಅದನ್ನೇ ಮೆಥಡ್ ಓವರ್ ರೈಡ್ ಅಂತಾರೆ ಜಾವಾದಲ್ಲಿ. ಇವಾಗ ಇದೇ ಮೆಥಡ್ ನಾನು ಮೇನ್ ಮೆಥಡ್ಲಿಂದ ಕಾಲ್ ಮಾಡಿದಾಗ ಅದಕ್ಕೆ ನಲ್ ಪಾಸ್ ಮಾಡಿದ್ರೆ ಯಾವ ಮೆಥಡ್ ಇಲ್ಲಿರೋ ಕೊಟ್ಟಿರೋ ಎರಡು ಮೆಥಡಲ್ಲಿ ನಾವು ಎರಡು ಟೆಸ್ಟ್ ಮೆಥಡ್ ಓವರ್ ರೈಡ್ ಮಾಡಿದ್ದೀವಲ್ಲ, ಈ ಎರಡು ಮೆಥಡಲ್ಲಿ ಯಾವ ಮೆಥಡ್ ಎಕ್ಸಿಕ್ಯೂಟ್ ಆಗುತ್ತೆ ನೋಡೋಣ. ಸ್ಟ್ರಿಂಗ್ ಏನಕ್ಕೆ ಅಂತ ನಾವು ನೋಡಿದ್ರೆ ಇಲ್ಲಿ ಯಾವಾಗೂ ಸ್ಟ್ರಿಂಗ್ ಮೆಥಡ್ ಇದು ಸ್ಪೆಸಿಫಿಕ್ ಆಗಿ ಯಾವುದಿದೆ, ಇವಾಗ ನಾವು ಹೈಯರ್ ಅನ್ನೋದಲ್ಲ, ಯಾವ ಸ್ಪೆಸಿಫಿಕ್ ಆಗಿ ಅಂದರೆ ಚೈಲ್ಡ್ ಕ್ಲಾಸ್ ಯಾವಾಗೂ ಎಕ್ಸಿಕ್ಯೂಟ್ ಆಗುತ್ತೆ ಜಾವಾದಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ. ಅಂದರೆ ಸ್ಟ್ರಿಂಗ್ ಅನ್ನೋದು ಆಬ್ಜೆಕ್ಟ್ ಮೆಥಡ್ನ ಆಲ್ರೆಡಿ ಎಕ್ಸ್ಟೆಂಡ್ ಮಾಡಿರುತ್ತೆ, ಅದಕ್ಕೆ ಸ್ಟ್ರಿಂಗ್ ಅನ್ನೋದು ಲೋಯರ್ ಲೆವೆಲ್, ಅದಕ್ಕೆ ಸ್ಟ್ರಿಂಗ್ ಅದೇ ಇಂಟೀಜರ್ ಕೊಟ್ಟರೆ ಇಂಟೀಜರು ಬರುತ್ತೆ ನೋಡಿ. ಇಲ್ಲಿ ಇಂಟೀಜರ್ ಕೊಟ್ಟರೆ ಅಂದರೆ integer is also a sub class, ಅದಕ್ಕೆ sub class always wins over a super class ಅಂತ ಹೇಳ್ತಾರೆ. ಸೊ ಇವಾಗ ಡಬಲ್ ಕೊಟ್ಟರೆ ಏನು ಬರುತ್ತೆ ನೋಡೋಣ. ಡಬಲ್ ಕೊಟ್ರೇನು ಡಬಲೇ ಬರುತ್ತೆ. ಅದೇ ಇಂಟೀಜರು ಡಬಲ್ ಎರಡು ಕೊಟ್ಟರೆ ಇವಾಗ ಎರಡು ಸೇಮ್ ಆದರೆ ಏನಾಗುತ್ತೆ, ಇವಾಗ ಕಂಪೈಲೇಷನ್ ಎರರ್ ಬರುತ್ತೆ. ಅಂದರೆ keep watching for more.